ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಫೆಬ್ರವರಿ 20, 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಕುಷ್ಟಗಿ ಮಾರುಕಟ್ಟೆಯಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆಯನ್ನು ಇಲ್ಲಿ ನೋಡಿದರೆ 6419, ಮ್ಯಾಕ್ಸಿಮಮ್ ಬೆಲೆ ಬಂದು 7469, ಮಧ್ಯಸ್ಥ ಬೆಲೆ 7266. ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ ನಾಟಿ ನೆಲಗಡ್ಡಲೆ ಕನಿಷ್ಠ ಬೆಲೆ 3009, ಗರಿಷ್ಠ ಬೆಲೆ 7369, ಮಧ್ಯಸ್ಥ ಬೆಲೆ 6809. ಕೊಪ್ಪಳ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಬಂದು 1809, ಮ್ಯಾಕ್ಸಿಮಮ್ ಬೆಲೆ 7399, ಮಧ್ಯಸ್ಥ ಬೆಲೆ 6427. ಬೆಂಗಳೂರು ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಬಂದು 4500, ಮ್ಯಾಕ್ಸಿಮಮ್ ಬೆಲೆ ಗರಿಷ್ಠ ಬೆಲೆ ಬಂದು 5000, ಮಧ್ಯಸ್ಥ ಬೆಲೆ 4750. ಯಾದಗಿರಿ ಮಾರುಕಟ್ಟೆಯಲ್ಲಿ ಶೇಂಗಾ ಕನಿಷ್ಠ ಬೆಲೆ 5569, ಮ್ಯಾಕ್ಸಿಮಮ್ ಬೆಲೆ 7160, ಮಧ್ಯಸ್ಥ ಬೆಲೆ 6555. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ಶೇಂಗಾ ಕನಿಷ್ಠ ಬೆಲೆ ಬಂದು 6389, ಮ್ಯಾಕ್ಸಿಮಮ್ ಬೆಲೆ 7179, ಮಧ್ಯಸ್ಥ ಬೆಲೆ 6892. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3741, ಮ್ಯಾಕ್ಸಿಮಮ್ ಬೆಲೆ 6700, ಮಧ್ಯಸ್ಥ ಬೆಲೆ 5406. ಶಹಾಪುರ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಬಂದು ಇಲ್ಲಿ 6590, ಮ್ಯಾಕ್ಸಿಮಮ್ ಬೆಲೆ 7200, ಮಧ್ಯಸ್ಥ ಬೆಲೆ 6810. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಬಂದು 3869. ಇದು ಕನಿಷ್ಠ ಬೆಲೆ, ಗರಿಷ್ಠ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 3869 ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ಗರಿಷ್ಠವಾಗಿ ನೋಡಿದರೆ ಕುಷ್ಟಗಿ ಮಾರ್ಕೆಟಲ್ಲಿ ಗರಿಷ್ಠವಾಗಿ 7469 ರೂಪಾಯಿ ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.